ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. Welcome back to my channel Crick Information in Kannada. ಸ್ನೇಹಿತರೆ, ನಾನು ನಿನ್ನೆನೆ ಹೇಳಿದ್ದೆ ಬಾಕ್ಸಿಂಗ್ ಡೇ ಟೆಸ್ಟ್ ಮಾ ಮ್ಯಾಚ್ ಅಂತಾರೆ ಈ ಒಂದು ಟೆಸ್ಟ್ ಮ್ಯಾಚ್ ನಡೀತಿರೋದನ್ನ ಅಂತ. ಆದರೆ ಯಾಕೆ ಬಾಕ್ಸಿಂಗ್ ಡೇ ಅಂತ ಹೇಳ್ತಾರೆ, ಅದರ ಇತಿಹಾಸ ಏನು ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ನನ್ನ ಒಂದು ಇನ್ಫಾರ್ಮೇಷನನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಬಾಕ್ಸಿಂಗ್ ಡೇ ಅಂತನ್ನೋದು ಡಿಸೆಂಬರ್ ಇಪ್ಪತ್ತಾರರಿಂದ ಮೂವತ್ತನೇ ತಾರೀಕಿನವರೆಗೆ ಬಾಕ್ಸಿಂಗ್ ಡೇ. ಯಾವತ್ತು ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಶುರುವಾಗುತ್ತೋ ಮ್ಯಾಚು, ಅದನ್ನು ಬಾಕ್ಸಿಂಗ್ ಡೇ ಮ್ಯಾಚ್ ಅಂತ ಕರೀತಾರೆ. ಒಂದು ಒಂದೊಂದು time O D I match ಕೂಡ ನಡೆದಿದೆ, ಅದನ್ನು ಕೂಡ boxing day O D I match ಅಂತ ಕರೀತಾರೆ. ಇದು ಶುರುವಾಗಿದ್ದು ಯಾವಾಗ ಅಂತ ನೋಡೋದಾದರೆ ಸ್ನೇಹಿತರೆ, ಸಾವಿರದ ಎಂಟುನೂರನೇ ಇಸ್ವಿನಲ್ಲಿ. ಯಾಕೆ ಬಾಕ್ಸಿಂಗ್ ಡೇ ಅಂತಾರೆ ಅಂದರೆ, ಆಗಿನ ಕಾಲದ ಬ್ರಿಟನ್ ರಾಣಿ ವಿಕ್ಟೋರಿಯಾ ಸಾವಿರದ ಎಂಟುನೂರನೇ ಇಸವಿಯಿಂದ ಮುನ್ ಆದಮೇಲೆ ಸಾಮಾಜಿಕವಾಗಿ ಹಿಂದುಳಿದಂತಹ ಕಾರ್ಮಿಕ ನೌಕರರಿಗೆ ಗಿಫ್ಟ್ ಬಾಕ್ಸ್ಗಳನ್ನ ನೀಡ್ತಾ ಇದ್ರು ಕ್ರಿಸ್ಮಸ್ನ ಮರುದಿನ. ಅದನ್ನು ಕ್ರಿಸ್ಮಸ್ ಬಾಕ್ಸ್ ಅಂತ ಕರಿತಾ ಇದ್ರು, ಕ್ರಿಸ್ಮಸ್ ಗಿಫ್ಟ್ ಬಾಕ್ಸ್ ಅಂತ ಕರಿತಾ ಇದ್ರು. ಆ ಒಂದು ದಿನ ಬಾಕ್ಸಿಂಗ್ ಡೇ ಅಂತ ಅಂದರೆ ಬದಲಾವಣೆ ಆಗೋಯ್ತು. ಯಾವಾಗ ಗಿಫ್ಟ್ಗಳನ್ನ ಕೊಡ್ತಾ ಇದ್ರು ಕ್ರಿಸ್ಮಸ್ ಮರುದಿನ ಸಾಮಾಜಿಕವಾಗಿ ಹಿಂದುಳಿದವರಿಗೆ, ಈಗ ಕಟ್ಟಡ ಕಾರ್ಮಿಕರ ಮಕ್ಕಳು ಮತ್ತು ಆ ಕೂಲಿ ಕೆಲಸ ಮಾಡುವಂತಹ ಮಕ್ಕಳು, ಅಂತಹವರಿಗೆ ಗಿಫ್ಟ್ ಬಾಕ್ಸ್ಗಳನ್ನ ರಾಣಿ ವಿಕ್ಟೋರಿಯಾ ಕಳಿಸ್ತಿದ್ದಕ್ಕೆ ಕ್ರಿಸ್ಮಸ್ ಬಾಕ್ಸ್ ಅಂತಂದರು. ಆಮೇಲೆ ಡಿಸೆಂಬರ್ ಇಪ್ಪತ್ತಾರನ್ನು ಬಾಕ್ಸಿಂಗ್ ಡೇ ಅಂತ ಕರೆದ್ರು. ಅದು ಶುರುವಾಗಿದ್ದು ಸಾವಿರದ ಎಂಟುನೂರರಲ್ಲಿ. ಮತ್ತು ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ಗಳು ಸಾವಿರದ ಎಂಟುನೂರ ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಆಸ್ಟ್ರೇಲಿಯಾದಲ್ಲಿ ಒಂದು ಮ್ಯಾಚ್ ನಡೆಯುತ್ತೆ, ಅಲ್ಲಿಯ ಲೋಕಲ್ ಟೀಮ್ಗಳ ವಿರುದ್ಧ ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ. ಅಂದಿನಿಂದ ಬಾಕ್ಸಿಂಗ್ ಡೇ ಟೆಸ್ಟ್ಗಳು ಶುರುವಾದವು. ಆಮೇಲೆ ಅದಾದಮೇಲೆ ಸಾವಿರದ ಒಂಬೈನೂರ ಐವತ್ತರಲ್ಲಿ ಆಸ್ಟ್ರೇಲಿಯಾ ಮತ್ತು ಇಂಗ್ಲೆಂಡ್ ಎರಡೂ ಕೂಡ boxing day test ಮ್ಯಾಚನ್ನು ಆಡಿದ್ವು. ಅದಾದ ಮೇಲೆ ಸಾವಿರದ ಒಂಬೈನೂರ ಎಂಬತ್ತರ ನಂತರ ಆಸ್ಟ್ರೇಲಿಯಾದಲ್ಲಿ ವರ್ಷ ವರ್ಷ ಬಾಕ್ಸಿಂಗ್ ಡೇ ಟೆಸ್ಟ್ ಮ್ಯಾಚ್ಗಳು ಶುರುವಾದವು ಸ್ನೇಹಿತರೆ. ಯಾವ ಮ್ಯಾಚು ಡಿಸೆಂಬರ್ ಇಪ್ಪತ್ತಾರರಿಂದ ಶುರುವಾಗುತ್ತೋ ಅದೆಲ್ಲ ಬಾಕ್ಸಿಂಗ್ ಡೇ ಟೆಸ್ಟ್ ಮ್ಯಾಚ್ ಆಗುತ್ತೆ. ಆಲ್ಮೋಸ್ಟ್ ಎಲ್ಲ ಟೆಸ್ಟ್ ಮ್ಯಾಚನ್ನೇ ಆಡ್ಕೊಂಬರೋದು ಬಾಕ್ಸಿಂಗ್ ಡೇನಲ್ಲಿ. ಇದು ಆಸ್ಟ್ರೇಲಿಯಾದ ಸಂಪ್ರದಾಯ ಅಷ್ಟೇ. ಇನ್ನೂ ಒಂದು ಸಂಪ್ರದಾಯ ಏನಪ್ಪ ಅಂದರೆ, ಬಾಕ್ಸಿಂಗ್ ಡೇ ಟೆಸ್ಟ್ ಮ್ಯಾಚ್ ನಡೆಯೋದು ಸಲ ಸಲನೂ ಕೂಡ ಮೆಲ್ಬೋರ್ನ್ ಕ್ರಿಕೆಟ್ ಗ್ರೌಂಡಲ್ಲೇ. ಅದು ಯಾಕೆ ಅಂತ ಗೊತ್ತಿಲ್ಲ, ಅದು ನಡಿ ನಡೆಯೋದು ಕೂಡ ವರ್ಷ ವರ್ಷ ಮೆಲ್ಬೋರ್ನ್ ಕ್ರಿಕೆಟ್ ಗ್ರೌಂಡಲ್ಲೇ. ಬಾಕ್ಸಿಂಗ್ ಡೇ ಮ್ಯಾಚ್ ದಿವಸ ಎಲ್ಲ ಪ್ಲೇಯರು ಕೂಡ ತುಂಬ ಜೋಶಲ್ಲಿರ್ತಾರೆ, ಕ್ರೌಡ್ ತುಂಬ ಇರುತ್ತೆ. ಬಾಕ್ಸಿಂಗ್ ಡೇ ಟೆಸ್ಟ್ ಅಂದರೆ ಅವ್ರಿಗೊಂಥರ ಎಮೋಷನ್ ಅವತ್ತ, ಅದು ಬಿಟ್ಟರೆ ಇನ್ನೇನಿಲ್ಲ, ಎಮೋಷನ್. ಮತ್ತು ಇಂಡಿಯಾ ಕೂಡ, ನಮ್ಮ ದೇಶ ಕೂಡ ಆಸ್ಟ್ರೇಲಿಯಾಗೆ ಹೋಗಿ ಬಾಕ್ಸಿಂಗ್ ಡೇ ಟೆಸ್ಟ್ಗಳನ್ನ ಆಡಿದೆ. ಅದು ಯಾವ್ಯಾವಾಗ ಆಡಿದೆ ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಆಡಿದೆ, ಸಾವಿರದ ಒಂಬೈನೂರ ತೊಂಬತ್ತೊಂದು, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು, ಎರಡು ಸಾವಿರದ ಮೂರು, ಎರಡು ಸಾವಿರದ ಏಳು, ಎರಡು ಸಾವಿರದ ಹನ್ನೊಂದರಲ್ಲಿ ಆಡಿದೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಆಡಿದೆ, ಎರಡು ಸಾವಿರದ ಹದಿನೆಂಟು ಮತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಆಡಿದೆ ಆಸ್ಟ್ರೇಲಿಯಾ ವಿರುದ್ಧ. ಮತ್ತು ಈಗ ಸೌತ್ ಆಫ್ರಿಕಾ ವಿರುದ್ಧ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಆಡಿದೆ. ಸೌತ್ ಆಫ್ರಿಕಾ ಕೂಡ ಬ್ಯಾ ಬಾಕ್ಸಿಂಗ್ ಡೇಯನ್ನು ನಡೆಸ್ತಾ ಹೋಗುತ್ತೆ, ಬಾಕ್ಸಿಂಗ್ ಡೇ ಟೆಸ್ಟ್ ಮ್ಯಾಚನ್ನು. ಅದು ಕೂಡ ಸೌತ್ ಆಫ್ರಿಕಾ ಸೆಂಚುರಿಯನ್ ಗ್ರೌಂಡಲ್ಲೇ ನಡೆಯುತ್ತೆ. ಆದರೆ ಈ ಒಂದು ಬಾಕ್ಸಿಂಗ್ ಡೇ ಈ ವರ್ಷದ ವಿಶೇಷ ಏನಪ್ಪ ಅಂದರೆ, ಏಕಕಾಲಕ್ಕೆ ಎರಡು ಕಡೆ ಬಾಕ್ಸಿಂಗ್ ಡೇ ಟೆಸ್ಟ್ ಮ್ಯಾಚ್ಗಳು ನಡೀತಾ ಇದೆ. ಎಲ್ಲೆಲ್ಲಿ ಅಂದರೆ India versus South Africa Centurion ಗ್ರೌಂಡಲ್ಲಿ ನಡೀತಾ ಇದ್ದರೆ, ಮೆಲ್ಬೋರ್ನ್ ಕ್ರಿಕೆಟ್ ಗ್ರೌಂಡಲ್ಲಿ ಆಸ್ಟ್ರೇಲಿಯಾ ವರ್ಸಸ್ ಪಾಕಿಸ್ತಾನ ನಡೀತಾ ಇದೆ. ಆ ಒಂದು ಮ್ಯಾಚಲ್ಲಿ ಆಲ್ಮೋಸ್ಟ್ ಆಸ್ಟ್ರೇಲಿಯಾ ಗೆದ್ದಂಗೆ ಇದೆ. ಪಾಕಿಸ್ತಾನ ತುಂಬ ವೀಕ್ ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬ ಹಿಂದೆ ಉಳಿದಿದೆ ಗೆಲುವಿನಲ್ಲಿ. ಸೊ ಆದ್ದರಿಂದ ಆಸ್ಟ್ರೇಲಿಯಾ ಗೆಲ್ಲಬಹುದು. ಸ್ನೇಹಿತರೆ, ಈ ಒಂದು ಬಾಕ್ಸಿಂಗ್ ಡೇ ಟೆಸ್ಟನ್ನು ಯಾರ್ಯಾರು ನಡೆಸ್ಕೊಂಬಂದಿದ್ದು ಅಂದರೆ, ಯಾರ್ಯಾರು ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟಿದ್ರು ಅವರಲ್ಲಿ ಎಲ್ಲರೂ ಅಲ್ಲ, ಅವರಲ್ಲಿ ಕೆಲವರು ಮಾತ್ರ. Australia, New Zealand, South Africa, Trinidad ಮತ್ತು ಕೆನಡಾ ಇನ್ನೂ ಮುಂತಾದ ದೇಶಗಳು ನಡೆಸ್ಕೊಂಡು ಬರ್ತಾ ಇದ್ದಾವೆ ಸ್ನೇಹಿತರೆ. ಬಾಕ್ಸಿಂಗ್ ಡೇ ಟೆಸ್ಟ್ ಮ್ಯಾಚ್ ಅಂದರೆ ತುಂಬ ಎಮೋಷನಲ್ ಇರುತ್ತೆ. ಆವತ್ತ ಏನಾದರೂ ಗಿಫ್ಟ್ ಬಾಕ್ಸ್ ಗಿಫ್ಟ್ ಕೊಡ್ತಾರೆ ಬಾಕ್ಸಲ್ಲಿಟ್ಟು ಅನ್ನೋದು ಅವರ ಒಂದು ವಾಡಿಕೆ, ನಂಬಿಕೆ ಎಲ್ಲ. ಮತ್ತು ಕೊಡ್ತಾರೆ ಕೂಡ, ನಂಬಿಕೆ ಅಲ್ಲ, ಕೊಡ್ತಾರೆ ಕೂಡ.
ಸ್ನೇಹಿತರೆ, ಇದಾಗಿತ್ತು boxing day history ಏನು ಅಂತ. ನಿಮ್ಗೇನು ಅನಿಸುತ್ತೆ ಈ ಬಾಕ್ಸಿಂಗ್ ಡೇ ಬಗ್ಗೆ? ಈ ಒಂದು ಇನ್ಫಾರ್ಮೇಷನ್ ನಿಮ್ಗೇನು ಅನಿಸುತ್ತೆ? ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನನ್ಸುತ್ತೆ ಅಂತ ಹೇಳ್ರಪ್ಪ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ ಆರ್ ಸಿ ಬಿ.